ಇವತ್ತು ಗೆಲ್ತೀವಿ, ನಾಳೆ ಸೋಲ್ತೀವಿ. ಸೋಲು ಗೆಲುವುಗಳ ಮೇಲಾಟದ ಕಸರತ್ತು ನಮ್ಮ ರಾಜಕಾರಣ ಆಗ್ಬಾರ್ದು. ಗೆದ್ದಿದ್ದೀರಿ ಕಣ್ರಿ, ಇನ್ನು ಮುಂದಿನ ತಲೆಮಾರು ನಮ್ಮದು ಗೆಲುವಿಂದೇ ತಲೆಮಾರು. ಕೇವಲ Anantkumar Hegde ಇರ್ತಾನೋ ಇಲ್ಲೋ ಗೊತ್ತಿಲ್ಲ, ನಾಳೆ ಮತ್ತೊಬ್ಬ ಬರ್ತಾನೆ, ಮತ್ತೊಬ್ಬ ಬರ್ತಾನೆ. ನಾನಳಿವೆ ನೀನಳಿವೆ ನಮ್ಮೆಲುಬುಗಳ ಮೇಲೆ ಮೂಡುವುದು ಮೂಡುವುದು ನವ ಭಾರತದ ಲೀಲೆ. ನಾನಿರ್ತೀನೋ ಇಲ್ಲೋ ಗೊತ್ತಿಲ್ಲ, ಯಾರು ಇರ್ತಾರೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಆ Bhagvadhwaj ಯಾವತ್ತೂ ಕೂಡ ಕೆಳಗಡೆ ಇಳಿಬಾರ್ದು. ಭಗವ ಯಾವತ್ತೂ ಕೂಡ ಕೆಳಗಡೆ ಇಳಿಬಾರ್ದು. ನಮ್ಮ ಪರಮೋಚ್ಚ ಗುರಿ ಅದೇನೆ. ಈ ದೇಶದ ಸಾಂಸ್ಕೃತಿಕ ಪರಂಪರೆ, ಈ ದೇಶದ ಒಂದು ಐತಿಹಾಸಿಕ ಪರಂಪರೆ, ಈ ದೇಶದ ನಮ್ಮ ಧಾರ್ಮಿಕ ಪರಂಪರೆ, ಇದು ಯಾವತ್ತೂ ಕೂಡ ಜಗತ್ತಿಗೆ ಮಾದರಿಯಾಗೋ ರೀತಿಯಲ್ಲಿರಬೇಕು. ಜಗತ್ತು ಒಪ್ಕೊಳ್ತಾ ಇದೆ ಕಣ್ರಿ, ಇವತ್ತು ಜಗತ್ತು ಇದನ್ನು ಒಪ್ಕೊಳ್ತಾ ಇದೆ. ಹೇಳೋ ದಮ್ಮು ನಮಗಿರ್ಲಿಲ್ಲ. ಯೋಗಾಸನ ಜಗತ್ತಿಗೆ ಕೊಟ್ಟಿರ್ತಕ್ಕಂಥ ಭಾರಿ ದೊಡ್ಡ ಕೊಡುಗೆ. ನಾವು ಹೇಳ್ಕೊಳ್ಳಿಕ್ಕೆ ಹೆದರಿದ್ವಿ, ಹೇಳ್ಕೊಳ್ಳಿಕ್ಕೆ ಹೆದರಿದ್ವಿ. ಒಬ್ಬ ಮನುಷ್ಯ ಎದ್ ನಿಂತು ಯೋಗಾಸನ ಜಗತ್ತಿಗೆ ನಾವು ಕೊಟ್ಟಿರ್ತಕ್ಕಂಥ ಕೊಡುಗೆ ಒಂದು ದೊಡ್ಡ ಆರೋಗ್ಯದ ಸಮಗ್ರ ವಿಕಾಸದ ದಾರಿ ಅಂತ ಹೇಳಿದ ತಕ್ಷಣವೇ 127ಕ್ಕೂ ದೇಶದ ಪ್ರತಿನಿಧಿಗಳು ಸಾಲಾಗಿ ನಿಂತ್ಕೊಂಡ್ರು. ನಮ್ಮ ಪ್ರಧಾನಮಂತ್ರಿಗಳು ಬಗ್ಗಿದ್ರೆ ಬಗ್ತಾರೆ, ಎದ್ರು ಏಳ್ತಾರೆ, ಕುಂತ್ರು ಕುಂಡಿರ್ತಾರೆ, ಮಲಗಿದ್ರು ಮಲಗ್ತಾರೆ. ಜಗತ್ತು ನಮ್ಮ ನೇತೃತ್ವಕ್ಕೋಸ್ಕರ ಕಾಯ್ತಾ ಇದೆ. ಜಗತ್ತು ನಮ್ಮ ನೇತೃತ್ವಕ್ಕೋಸ್ಕರ ಕಾಯ್ತಾ ಇದೆ. ಜಗತ್ತಿಗೆ ಮಾತಾಡೋದನ್ನ ಹೇಳ್ಕೊಟ್ಟಿರ್ತಕ್ಕಂಥವ್ರು ನಾವು, ಜಗತ್ತಿಗೆ ಬರೆಯೋದನ್ನ ಹೇಳ್ಕೊಟ್ಟಿರ್ತಕ್ಕಂಥವ್ರು ನಾವು, ಜಗತ್ತಿಗೆ ಬದುಕೋದನ್ನ ಹೇಳ್ಕೊಟ್ಟಿರ್ತಕ್ಕಂಥವ್ರು ನಾವು, ಜಗತ್ತಿಗೆ ಸಭ್ಯತೆಯನ್ನ ಹೇಳ್ಕೊಟ್ಟಿರ್ತಕ್ಕಂಥವ್ರು ನಾವು, ಜಗತ್ತಿನ ಭಾಷೆಗಳಿಗೆ ಜೀವ ಕೊಟ್ಟಿರ್ತಕ್ಕಂಥವ್ರು ನಾವು.